ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಇವತ್ತು ಸುಕೃತಿ ಅನ್ನುವ ಹೆಸರಿನಲ್ಲಿ ಪ್ರಸಕ್ತ ರಾಮದೇವರ ಜನ್ಮಭೂಮಿಯಲ್ಲಿ ಈ ಮಂದಿರ ನಿರ್ಮಾಣ ಆಗೋ ಹೊತ್ತಿಗೆ, ಮಂದಿರ ನಿರ್ಮಾಣ ಆದರೆ ಸಾಲದು, ಶ್ರೀರಾಮನ ಕುರಿತಾಗಿ ನಮ್ಮಲ್ಲಿ ಯುವ ಪೀಳಿಗೆಯಲ್ಲಿ ಇರತಕ್ಕಂತಹ ಪರಿಜ್ಞಾನದ ಕೊರತೆಯನ್ನು ಅದನ್ನು ಪರಿಹರಿಸುವುದಕ್ಕೋಸ್ಕರ ರಾಮದೇವರ ಚರಿತೆಯನ್ನು ಬಗೆ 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 ಬಗೆಯಲ್ಲಿ ಯುವ ಜನಾಂಗದಲ್ಲಿ ಮುಟ್ಟಿಸಬೇಕು. ಅದಕ್ಕೋಸ್ಕರ ಈ ಸುಕೃತಿ ಅನ್ನುವ ಹೆಸರಿನಲ್ಲಿ ರಾಮದೇವರ ಕುರಿತಾಗಿರತಕ್ಕಂತಹ ವ್ಯಕ್ತಿ ಪರಿಚಯ, ಅಲ್ಲಿರತಕ್ಕಂಥ ಪಾತ್ರ ಪರಿಚಯ, ಅಲ್ಲಿರೋ ಸಂಬಂಧ ಸಂದರ್ಭದ ಕುರಿತಾಗಿ ಪರಿಚಯಗಳು, ಈ ರೀತಿಯಾಗಿ ಅನೇಕ ಪುಸ್ತಕಗಳ ಮೂಲಕ ನಾನಾ ನಾಡಿನ ನಾನಾ ವಿದ್ವಾಂಸರ ಮೂಲಕ ಕೃತಿಗಳನ್ನು ಇವತ್ತು ಹೊರತರುತ್ತಿರುವಂತಹದ್ದು ಅತ್ಯಂತ ಅಭಿನಂದನೀಯವಾದ ಕಾರ್ಯ ಆಗಿದೆ. ಈ ಕಾರ್ಯ ಎಲ್ಲವೂ ಕೂಡ ಸುಸೂತ್ರವಾಗಿ ನೆರವೇರಲಿ. ಇನ್ನು ಮುಂದಿನ ನಮ್ಮ ಜನಾಂಗದಲ್ಲಿ ಶ್ರೀರಾಮನ ಕುರಿತಾಗಿರತಕ್ಕಂತಹ ಭಕ್ತಿ ಭಾವ ಅದು ಇನ್ನಷ್ಟು ಜಾಗೃತವಾಗಿ ಅದು ಬೆಳೆಯಲಿ. ಯಾಕೆಂತಂದರೆ ಈಗ ಮಂದಿರ ನಿರ್ಮಾಣ ಮಾಡಿದ್ದೇನೋ ಆಯಿತು, ಆದರೆ ಇಷ್ಟಕ್ಕೆ ನಮ್ಮ ಜವಾಬ್ದಾರಿ ಮುಗಿದಿಲ್ಲ. ಮಂದಿರ ಮಂದಿರವಾಗಿಯೇ ಇನ್ನೂ ಶತಶತಮಾನಗಳ ಕಾಲ ಅಲ್ಲ, ಸಹಸ್ರಮಾನ ಕಾಲ ಅಲ್ಲ, ಆಚಂದ್ರಾರ್ಕವಾಗಿ ಉಳಿಬೇಕು. ಮತ್ತೆಂದು ಇದಕ್ಕೆ ಅಂತಹ ಹಾನಿ ಬರಬಾರದು. ಹಾಗೆ ಬರಬಾರದು ಅಂತಿದ್ದರೆ ನಮ್ಮ ಮುಂದಿನ ಜನಾಂಗದಲ್ಲಿ ನಮ್ಮ ಮಕ್ಕಳು ಅವರು ಹಿಂದೂಗಳಾಗಿ ಉಳಿದರೆ ಮಾತ್ರ ಸಾಧ್ಯ, ರಾಮನ ಕುರಿತಾಗಿರತಕ್ಕಂತಹ ಪ್ರೀತಿಯನ್ನು ಉಳಿಸಿಕೊಂಡ್ರೆ ಮಾತ್ರ ಸಾಧ್ಯ. ಹಾಗಾಗಿ ನಮ್ಮ ಮುಂದಿನ ಜನಾಂಗವೂ ಕೂಡ ಆ ರೀತಿ ಬಲಿಷ್ಠವಾಗುವುದಕ್ಕೋಸ್ಕರ, ರಾಮನ ಭಕ್ತಿಯಿಂದ ತುಂಬಿರುವುದಕ್ಕೋಸ್ಕರ ಇಂತಹ ಕೃತಿಗಳ ಅವಶ್ಯಕತೆ ಇದು ಸದಾಕಾಲ ಇರುವಂತಹದ್ದು. ಅಂತಹ ಆ ಕೊರತೆಯನ್ನು ತುಂಬಿಸ್ತಾ ಇರುವಂತಹ ಈ ಸುಕೃತಿ ಅನ್ನುವ ಈ ಕಾರ್ಯ ಅದು ಅಭಿನಂದನೀಯವಾಗಿದೆ. ಅದು ನಿರಂತರವಾಗಿ ಮುನ್ನಡೆಯಲಿ. ಇದರಿಂದಾಗಿ ಎಲ್ಲ ಆ ಯುವ ಪೀಳಿಗೆಗೆ ಆ ರಾಮನ ಆ ಬಗ್ಗೆ ಭಕ್ತಿ ಇನ್ನಷ್ಟು ಜಾಗೃತವಾಗಲಿ ಅಂತ ಆಶಿಸ್ತಾ ಮಾತನ್ನು ಮುಕ್ತಾಯಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಜಯ ರಘುನಂದನ್ ಸೀತಾರಾಮ್, ದಶರಥ ನಂದನ್ ಜಯ ಶ್ರೀರಾಮ್.
ಸಿಯಾ ರಾಮ್ ಜಯ ರಾಮ್ ಜಯ ಜಯ ರಾಮ್, ಚಲೋ ಅಯೋಧ್ಯ ಬುಲಾಯೆ ರಾಮ್.